ಹಲೋ ಹಾಯ್ ಮಕ್ಕಳೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ, ಖುಷಿಯಿಂದ ಇದ್ದೀರಾ ಅಂತ ಭಾವಿಸ್ತೇನೆ. ನಾವು ಇಲ್ಲಿವರೆಗೂ ಗಣಿತ ಪ್ರಕಾಶ ಸುತ್ತಳತೆ ಮತ್ತು ವಿಸ್ತೀರ್ಣದಲ್ಲಿ ಕೇಳಿರುವ ಎಲ್ಲ ಪ್ರಶ್ನೆಗಳಿಗೂ ಇಲ್ಲಿವರೆಗೂ ಉತ್ತರವನ್ನು ನಾನು ಕೊಟ್ಟಿದ್ದೇನೆ. ಯಾರು ವಿಡಿಯೋನ ವಾಚ್ ಮಾಡಿಲ್ವೋ ವಾಚ್ ಮಾಡಿ. ಇವಾಗ ನೆಕ್ಸ್ಟು ಪ್ರಶ್ನೆಗಳಿಗೆ ಹೋಗೋಣ. ಇಲ್ಲಿ ಕಂಡು ಹಿಡಿಯಿರಿ ಅಂತ ಇದೆ. ಇಲ್ಲಿ ಟ್ಯಾನ್ಗ್ರಾಮ್ ತುಣುಕುಗಳನ್ನು ನಿಮ್ಮ ಪಠ್ಯಪುಸ್ತಕದ ಕೊನೆಯಲ್ಲಿ ಕೊಟ್ಟಿದ್ದಾರೆ ಮಕ್ಕಳೇ. ಅದನ್ನು ಹುಷಾರಾಗಿ ಕ್ಲೀನಾಗಿ ಕಟ್ ಮಾಡಿ ತಗೊಳ್ಳಿ. ಈ ಮಧ್ಯ ಬಿಳಿ ಗೆರೆ ಇದೆ ಅಲ್ವಾ, ಅಲ್ಲಿ ನೀವು ಟು ಕಟ್ ಮಾಡಿದರೆ ನೀಟಾಗಿ ಕಟ್ ಆಗುತ್ತೆ. ವಿಸ್ತೀರ್ಣ ಅಂದರೆ ಏನು ಮಕ್ಕಳೇ? ಈ ಒಳಗಿನ ಒಂದು ಆಕಾರದ ಜಾಗವನ್ನು ನಾವು ವಿಸ್ತೀರ್ಣ ಅಂತ ಹೇಳ್ತೀವಿ. ಈ ಜಾಗದಲ್ಲಿ ಈ ಈ ಆಕಾರದಲ್ಲಿ ಜಾಗ ಎಷ್ಟಿದೆ ಅದನ್ನು ನಾವು ವಿಸ್ತೀರ್ಣ ಅಂತ ಹೇಳ್ತೇವೆ ಅಲ್ವಾ. ಇಲ್ಲಿ ಕೊಟ್ಟಿರೋ ಈ ಆಕೃತಿಗಳ ವಿಸ್ತೀರ್ಣಗಳು ಒಂದೇ ಇದೆನಾ ಅನ್ನೋದನ್ನ ನಾವು ಕಂಡುಹಿಡಿಬೇಕು. ಅದು ಹೇಗೆ ಕಂಡುಹಿಡಿಯೋದು? ಒಂದನ್ನು ಇನ್ನೊಂದರ ಮೇಲೆ ಇಟ್ಟಾಗ ಅವೆರಡುಗಳು ಹೊಂದಿಕೆ ಆದಾಗ ವಿಸ್ತೀರ್ಣ ಸಮ ಇದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಇವಾಗ ಇದನ್ನ ನಾನು ಕಟ್ ಮಾಡಿ ನಿಮಗೆ ತೋರಿಸ್ತೇನೆ. ನೋಡಿ ಮಕ್ಕಳೇ, ಇಲ್ಲಿ ನಾನು ಕಟ್ ಮಾಡಿದ್ದೇನೆ, ಸರಿನಾ? ಇವಾಗ ಮೊದಲು ನಾನು ಡಿ ಆಕೃತಿ ಬಗ್ಗೆ ಹೇಳ್ಬಿಡ್ತೇನೆ. ಇದರ ಒಂದು ಆಕೃತಿನ ನೋಡಿ, ಇದು ಒಂದು ಚೌಕ ಅಲ್ವಾ. ಇಲ್ಲಿ ಬೇರೆ ಎಲ್ಲ ಆಕೃತಿಗಳನ್ನು ನೀವು ನೋಡಿದಾಗ ಯಾವುದು ಚೌಕಾಕಾರವಾಗಿಲ್ಲ, ಬರೀ ಡಿ ಆಕೃತಿ ಮಾತ್ರ ಚೌಕ ಇದೆ. ಇನ್ನೊಂದು ಎಫ್ ನ ನೋಡಿ, ಇದು ಒಂದು ದೊಡ್ಡ ತ್ರಿಭುಜ ಇದು. ಅದರಿಂದ ಇದು ಎ ಮತ್ತೆ ಬಿ ಮತ್ತೆ ಸಿ ಇ ಇದು ಯಾವುದಕ್ಕೂ ಸಮ ಆಗೋದಿಲ್ಲ. ಯಾವುದು? ಇನ್ನೊಂದು ಜಿಗೆ ಹೋಗೋಣ. ಈ ಜಿ ಬಂದ್ಬಿಟ್ಟು ಒಂದು ಸಮಾಂತರ ಚತುರ್ಭುಜ ಇದು ಅಲ್ವಾ, ಅದರಿಂದ ಇದು ಯಾವುದಕ್ಕೂ ಸಮ ಆಗೋದಿಲ್ಲ. ಹಾಗೆ ಎ ಮತ್ತೆ ಬಿ ನೋಡಿ, ಇದು ಒಂದೇ ಗಾತ್ರದ ತ್ರಿಭುಜ ಇದೆ ಅಲ್ವಾ ಮಕ್ಕಳೇ. ಇದು ಒಂದ್ರ ಮೇಲೆ ಒಂದು ಇಟ್ಟಾಗ ಫುಲ್ ಕವರ್ ಆಗಿದೆ ನೋಡಿ, ಇದು ಹೊಂದ್ಕೊಳ್ಳುತ್ತೆ. ಅದರಿಂದ ಇದನ್ನ ನಾವು ವಿಸ್ತೀರ್ಣ ಸಮ ಅಂತ ಹೇಳ್ಬೋದು. ಹಾಗೆ ನಾವು ಸಿ ಮತ್ತೆ ಇದು ನೋಡಿದ್ರೆ ಸಿದು ಮತ್ತೆ ಇ ಇವೆರಡೂ ಸಹ ಫುಲ್ ಕವರ್ ಆಗುತ್ತೆ, ಅಂದ್ರೆ ಹೊಂದ್ಕೊಳ್ಳುತ್ತೆ. ಇವೆರಡೂ ಈ ರೀತಿ ಸೇರಿ ಬಂದ್ರೆ ಹೊಂದಾಣಿಕೆ ಆದಾಗ ಇದರ ವಿಸ್ತೀರ್ಣ ಸಮ ಅಂತ ಹೇಳಬೇಕು. ಅರ್ಥ ಆಯ್ತಾ? ಇವಾಗ ಪ್ರಶ್ನೆಗಳಿಗೆ ಹೋಗೋಣ. ಮೊದಲನೇ ಪ್ರಶ್ನೆ ಕೇಳಿದರೆ ಒಂದೇ ವಿಸ್ತೀರ್ಣವನ್ನು ಎಷ್ಟು ಆಕಾರಗಳು ಹೊಂದಿವೆ ಅಂತ ಕೇಳಿದ್ದಾರೆ. ಸೊ ಯಾವುದು ಅಂತ ನೋಡಿದರೆ ಇವೆಲ್ಲದನ್ನು ನಾವು ಒಂದ್ರ ಮೇಲೆ ಒಂದಿಟ್ಟು ನೋಡಬೇಕು. ಇವಾಗ ನಾನು ಎ ಮತ್ತು ಬಿನ ಇಟ್ಟು ನೋಡ್ತೇನೆ, ಇವೆರಡು ಸಮ ವಿಸ್ತೀರ್ಣ ಹೊಂದಿದೆ. ಹಾಗೆ ಮತ್ತೆ ಸಿ ಮತ್ತು ಇ ಅನ್ನು ಇಟ್ಟಾಗ ಇವೆರಡು ಸಮ ವಿಸ್ತೀರ್ಣವನ್ನು ಹೊಂದಿದೆ. ನೀವು ಬೇರೆ ಯಾವುದೇ ಒಂದು ಇದರಲ್ಲಿ ಇಟ್ಟು ನೋಡಿ, ಇದು ಫುಲ್ಲಾಗಿ ಹೊಂದಾಣಿಕೆ ಆದಾಗ ಮಾತ್ರ ನಾವು ಸಮ ವಿಸ್ತೀರ್ಣ ಅಂತ ಹೇಳ್ತೇವೆ. ಅದರಿಂದ ಎ ಮತ್ತು ಬಿ ಮತ್ತು ಸಿ ಮತ್ತು ಇ, ಅದರಿಂದ ಉತ್ತರ ನಾವು ಹೀಗೆ ಬರಿಬೋದು. ಎ ಮತ್ತು ಬಿ ಸಮ ವಿಸ್ತೀರ್ಣ ಅಂದರೆ A equal to B, C ಮತ್ತು ಇ ಸಮ ವಿಸ್ತೀರ್ಣ ಸಿ ಈಕ್ವಲ್ ಟು ಇ. ಈಗ ಸಿ ಆಕೃತಿ ಮತ್ತು ಡಿ ಆಕೃತಿಯನ್ನ ಹೋಲಿಸಬೇಕು. ಡಿ ಆಕೃತಿ ಸಿಗಿಂತ ಎಷ್ಟು ಪಟ್ಟು ದೊಡ್ಡದಾಗಿದೆ ಅನ್ನೋದನ್ನ ತೋರಿಸ್ಬೇಕು. ಹಾಗೆ ಸಿ, ಡಿ ಮತ್ತು ಇ ಆಕೃತಿಗಳ ನಡುವಿನ ಸಂಬಂಧವನ್ನ ಕಂಡುಹಿಡಿಬೇಕು. ನೋಡಿ ಮಕ್ಕಳೇ, ಡಿ ಮೇಲೆ ನಾನು ಸಿನ ಇಡ್ತೇನೆ. ನೋಡಿ, ಇನ್ನೂ ಇಷ್ಟು ಉಳಿದಿದೆ, ಇಷ್ಟು ಮಾತ್ರ ಹೊಂದ್ಕೊಂಡಿದೆ. ನಮಗೆ ಗೊತ್ತು ಸಿ ಮತ್ತು ಇ ಎರಡು ಸಮ ಇದೆ. ಅದರಿಂದ ನಾನು ಮತ್ತೆ ಇಲ್ಲಿ ಇದು ಸಿ ಅಂತಾನೆ ತಿಳ್ಕೊಳ್ಳಿ, ಇನ ಇಡ್ತೀನಿ. ಇವಾಗ ನಾವು ಹೇಳ್ಬೋದು ಈ ಡಿ ಆಕೃತಿ ಸಿಗಿಂತ ಎರಡು ಪಟ್ಟು ದೊಡ್ಡದಿದೆ ಅಂತ ಹೇಳಿ. ಅದರಿಂದ ಈ ರೀತಿ ಬರೆಯೋಣ, ಡಿ ಆಕೃತಿ ಸಿಗಿಂತ ಎರಡು ಪಟ್ಟು ದೊಡ್ಡದು ಅಂದರೆ D equal to two into C. Two ಅಂದರೆ ಎರಡು ಪಟ್ಟು ದೊಡ್ಡದು ಅಂತ, ಸಿಗಿಂತ ಎರಡು ಪಟ್ಟು ದೊಡ್ಡದು ಅಂತ ಹೇಳಿ. ಈಗ ಸಿ ಡಿ ಇ ಆಕೃತಿಗಳ ನಡುವಿನ ಸಂಬಂಧ ನೋಡಬೇಕು. ಇವಾಗ ಸಿ ಮತ್ತು ಇದು ನೋಡೋಣ. ಸಿದು ಇ ನೋಡಿದಾಗ ಇಲ್ಲಿ ಎರಡು ಸಮ ಆಗಿದೆ ಅಲ್ವಾ? ಮತ್ತೆ ನಾವು ಡಿ ಮತ್ತೆ ಸಿದು ನೋಡಿ ನೋಡಿದೀವಿ ಆಲ್ರೆಡಿ. ಇದು ಡಿ ಸಿಗಿಂತ ಎರಡು ಪಟ್ಟು ದೊಡ್ಡದಿದೆ. ಇವಾಗ ನಾವು ಡಿಗೆ ಇ ಅನ್ನ ಇಟ್ಟು ನೋಡೋಣ, ಇದು ಅಷ್ಟೇ ಬರುತ್ತೆ, ಡಿ ಇಗಿಂತ ಎರಡು ಪಟ್ಟು ದೊಡ್ಡದಾಗಿದೆ. ಸಿ ಈಕ್ವಲ್ ಟು ಇ ಇವೆರಡೂ ಸಮವಾಗಿದೆ ಅಲ್ವಾ? ಇವೆರಡೂ ನಾವು ಇಟ್ಟು ನೋಡಿದ್ವಿ ಅಲ್ವಾ, ಎರಡೂ ಸಮವಾಗಿದೆ. ಡಿ ಮತ್ತೆ ಸಿ ಇಟ್ಟಾಗ ಏನಾಯ್ತು? ಇನ್ನೊಂದು ಇಟ್ಟಾಗ ಮಾತ್ರ ಅದು ಹೊಂದುತ್ತೆ, ಇಲ್ಲ ಅಂದ್ರೆ ಹೊಂದೋದಿಲ್ಲ. ನೋಡಿ, ಇದೇ ರೀತಿ ಇನ್ನೊಂದು ಸಿನ ನಾನು ಕಟ್ ಮಾಡಿದ್ದೀನಿ, ಅದನ್ನೇ ಇಟ್ಟು ತೋರಿಸ್ತೀನಿ. ಆವಾಗ ಮಾತ್ರ ಹೊಂದುತ್ತೆ, ಇಲ್ಲಾಂದ್ರೆ ಹೊಂದೋದಿಲ್ಲ. ಅದರಿಂದ ನಾವು ಹೇಳ್ಬೋದು ಎರಡು ಪಟ್ಟು ಡಿ ದೊಡ್ಡದಿದೆ ಸಿಗಿಂತ. Two equal to two into C, D ಸಿಗಿಂತ ಎರಡು ಪಟ್ಟು ದೊಡ್ಡದು. ಅದೇ ರೀತಿ ನಾವು ಇನ ಇಟ್ಟು ನೋಡಿದಾಗ ಏನಾಯ್ತು ಮಕ್ಕಳೇ? ಇದು ಅಷ್ಟೇ, ಈಗಿಂತ ಎರಡು ಪಟ್ಟು ಡಿ ದೊಡ್ಡದಿದೆ. D equal to two into E, D ಈಗಿಂತ ಎರಡು ಪಟ್ಟು ದೊಡ್ಡದು. ಇವಾಗ ಮೂರನೇ ಪ್ರಶ್ನೆ ಏನು ಅಂತ ನೋಡೋಣ. ಯಾವ ಆಕೃತಿಯು ಹೆಚ್ಚು ವಿಸ್ತೀರ್ಣ ಹೊಂದಿದೆ? ಆಕೃತಿ ಡಿ ಮತ್ತೆ ಅಥವಾ ಎಫ್ ಅನ್ನೋದನ್ನ ಕಂಡುಹಿಡಿಬೇಕು. ನೋಡಿ ಮಕ್ಕಳೇ, ಈ ಡಿ ಮೇಲೆ ಎಫ್ನ ಹಿಂಗಿಟ್ಟಾಗ ಇಷ್ಟು ಮಾತ್ರ ಕವರ್ ಆಗುತ್ತೆ, ಇನ್ನು ಇಷ್ಟು ಹಾಗೆ ಉಳಿಯುತ್ತೆ. ಈಗ ನೋಡಿ, ಇದು ಇಷ್ಟು ಉಳಿದಿದೆ, ಇನ್ನು ಇಷ್ಟಿದೆ. ಈಗ ನಾನು ಈ ಎಫನ್ನ ಇಲ್ಲಿ ಮಧ್ಯದಲ್ಲಿ ಕಟ್ ಮಾಡಿದೆ ಅಂತ ತಿಳ್ಕೊಳ್ಳಿ. ಆವಾಗ ನನಗೆ ಇದರಲ್ಲಿ ಎರಡು ತ್ರಿಭುಜ ಸಿಗುತ್ತೆ ಅಲ್ವಾ? ಇವಾಗ ಇದು ಕಟ್ ಮಾಡಿದರೆ ವೇಸ್ಟ್ ಆಗಿಬಿಡುತ್ತೆ. ಇವಾಗ ನಾನು ಇದನ್ನು ಇಡ್ತೀನಿ, ಇದ್ರ ಬದಲು ಇದನ್ನು ಇಡ್ತೇನೆ. ಇನ್ನೊಂದು ಇದು ಇದು ಅರ್ಧ ಅಂತ ತಿಳ್ಕೊಳ್ಳಿ, ಇದು ಅರ್ಧ ಇಟ್ಟಿದ್ದೀನಿ, ಇನ್ನೂ ಅರ್ಧ ಇಲ್ಲಿ ಇಟ್ಟಿದ್ದೀನಿ. ಇವಾಗ ಸಮ ಆಯಿತು ಅಲ್ವಾ ಮಕ್ಕಳೇ? ಅಂದರೆ ಇದು ಇಟ್ಟಿರೋದು ಇಲ್ಲಿ ಅರ್ಧ ಕಟ್ ಮಾಡಿದ್ದೀನಲ್ವಾ ಇದ್ರದ್ದು ಅಂತ ತಿಳ್ಕೊಳ್ಳಿ ಇದನ್ನು. ಅವಾಗ ಏನಾಯಿತು ಇವಾಗ ನೋಡಿ ತೋರಿಸ್ತೇನೆ, ಇವಾಗ ನೀಟಾಗಿ ತೋರಿಸ್ತೇನೆ ತಳಿ. ನೋಡಿ, ಇವಾಗ ಅದು ಅರ್ಧ ಒಳಗೆ ಆ ಕಡೆ ತಳ್ಳಿದ್ದೇನೆ, ಸೊ ಅರ್ಧ ಕಟ್ ಮಾಡಿದ್ದೀನಿ ಅಂತ ತಿಳ್ಕೊಳ್ಳಿ. ಹಾಗಿದ್ರೆ ಏನಂತ ಹೇಳ್ಬೋದು ನಾವು? ಡಿ ಮತ್ತು ಎಫ್ ಆಕೃತಿಗಳ ಡಿ ಮತ್ತು ಎಫ್ ಆಕೃತಿಗಳ ವಿಸ್ತೀರ್ಣ ಸಮವಾಗಿದೆ, ಡಿ ಈಕ್ವಲ್ ಟು ಎಫ್ ಅಂತ ಹೇಳ್ಬೋದು. ನಾಲ್ಕನೇ ಪ್ರಶ್ನೆ, ಇಲ್ಲಿ ಎಫ್ ಮತ್ತು ಜಿ ಆಕೃತಿಯನ್ನು ಹೋಲಿಸ್ಬಿಟ್ಟು ಯಾವುದು ಹೆಚ್ಚು ವಿಸ್ತೀರ್ಣ ಹೊಂದಿದೆ ಅನ್ನೋದನ್ನ ನಾವು ಹೇಳಬೇಕು. ಇಲ್ಲಿ ನೋಡಿ ಮಕ್ಕಳೇ, ಜಿನ ತಗೊಂತಾ ಇದ್ದೀವಿ ಮತ್ತೆ ಎಫ್ನ ತಗೊಂತಾ ಇದ್ದೀವಿ. ಇದು ಹೇಗೆ ಇಟ್ಟರೂ ಸಹ ವಿಸ್ತೀರ್ಣ ಸಮವಾಗಿ ನಮಗೆ ಸಿಗೋದಿಲ್ಲ, ಯಾಕಂದ್ರೆ ಒಂದಕ್ಕೆ ಆಗ್ತಾ ಇಲ್ಲ. ಇವಾಗ ಈ ಜಿ ಇದೆ ನೋಡಿ, ಇಲ್ಲಿಂದ ಇಲ್ಲಿಗೆ ನಾವು ಸ್ಟ್ರೈಟಾಗಿ ಕಟ್ ಮಾಡಿದರೆ ಅವಾಗ ನಮಗೆ ಎರಡು ತ್ರಿಭುಜ ಸಿಗುತ್ತೆ ಅಲ್ವಾ? ಈ ಎರಡು ತ್ರಿಭುಜವನ್ನು ನಾವು ಈ ಎಫ್ ಮೇಲೆ ಇಟ್ಟಾಗ ಅವು ಸಮ ಆಗುತ್ತದೆ. ಇವಾಗ ಇದು ಕಟ್ ಮಾಡಿದರೆ ಹಾಳಾಗ್ಬಿಡುತ್ತೆ. ಕಟ್ ಮಾಡೋ ಬದಲು ಫೋಲ್ಡ್ ಮಾಡಿ ತೋರಿಸ್ತೇನೆ ನೋಡಿ. ಇವಾಗ ಈ ಜಿನ ನಾನು ಇಲ್ಲಿ ಕಟ್ ಮಾಡಿದ್ದೀನಿ ಅಂತ ತಿಳ್ಕೊಳ್ಳಿ. ಈ ಎಫ್ನು ಸಹ ನಾನು ಎರಡು ಭಾಗವಾಗಿ ಕಟ್ ಮಾಡಿದ್ದೇನೆ ಹಾಂ ಮಧ್ಯದಲ್ಲಿ. ಇವಾಗ ಒಂದು ಭಾಗವನ್ನು ಇಲ್ಲಿ ಇಟ್ಟಿದ್ದೇನೆ, ಇನ್ನೊಂದು ಏನು ಇಲ್ಲಿ ಕಟ್ ಮಾಡಿದ್ದೀನಿ ಹಿಂದಿಂದು ಅದು ಇಲ್ಲಿಟ್ಟಿದ್ದೇನೆ ಅಂತ ತಿಳ್ಕೊಳ್ಳಿ. ಆಯ್ತಾ ಮಕ್ಕಳೇ? ಇವಾಗ ಏನು ಹೇಳ್ಬೋದು ನಾವು? ಎಫ್ ಮತ್ತು ಜಿ ಆಕೃತಿಗಳ ವಿಸ್ತೀರ್ಣ ಸಮ ಆಗಿದೆ ಅಂತ ಹೇಳ್ಬೋದಲ್ವಾ? ಎಫ್ ಮತ್ತು ಜಿ ಆಕೃತಿಗಳ ವಿಸ್ತೀರ್ಣ ಸಮವಾಗಿದೆ ಅಂತ. ಇವಾಗ ಐದನೇ ಪ್ರಶ್ನೆ, ಜಿ ಆಕೃತಿಗೆ ಹೋಲಿಸಿದರೆ ಎ ಆಕೃತಿಯ ವಿಸ್ತೀರ್ಣವನ್ನು ಕಂಡುಹಿಡಿಬೇಕು. ಅದು ಎರಡು ಪಟ್ಟು ದೊಡ್ಡದಾ ಇಲ್ಲ ನಾಲ್ಕು ಪಟ್ಟು ದೊಡ್ಡದಾಗಿದೆನಾ ಅನ್ನೋದನ್ನು ನಾವು ಇಲ್ಲಿ ಕಂಡುಹಿಡಿಬೇಕು. ನೋಡಿ ಮಕ್ಕಳೇ, ಈ ಆಕೃತಿ ಎ ಆಕೃತಿ ಮೇಲೆ ಜಿ ಅನ್ನು ನಾನು ಇಡ್ತೇನೆ. ಯಾವ ರೀತಿ ಇಟ್ಟರು ಇದು ಸರಿ ಹೊಂದೋದಿಲ್ಲ ಅಲ್ವಾ? ಅದಕ್ಕೆ ಇವಾಗ ನಾನು ಜಿನ ಏನು ಮಾಡ್ತೇನೆ,
ಇದೇ ಅಳತೆಯಲ್ಲಿ ಬೇರೆ ಪೇಪರಲ್ಲಿ ಕಟ್ ಮಾಡಿ ಇದ್ರ ಜೊತೆಗೆ ಹೊಂದಾಣಿಕೆ ಮಾಡೋಣ.
ಇವಾಗ ನಮಗೆ ಎರಡು ತ್ರಿಭುಜ ಸಿಕ್ಕಿದೆ ಅಲ್ವಾ? ಈ ಎರಡು ತ್ರಿಭುಜವನ್ನು, ಜಿ ತ್ರಿಭುಜವನ್ನು ಇದ್ರ ಮೇಲೆ ನಾನು ಇವಾಗ ಇಟ್ಟು ನೋಡ್ತೇನೆ. ಸರಿನಾ ಮಕ್ಕಳೇ? ಇವಾಗ ನಾವೇನು ಹೇಳ್ಬೋದು, ಎ ಜಿಗಿಂತ ಎರಡು ಪಟ್ಟು ದೊಡ್ಡದಿದೆ. ಅಂದರೆ ನಾನು ಮತ್ತೆ ಇದನ್ನು ಇಲ್ಲಿ ಇನ್ನೊಂದಿಟ್ಟು ಇನ್ನೊಂದಿಟ್ಟು ಆ ರೀತಿ ಇಟ್ಟಾಗ ಮಾತ್ರ ಅದು ಹೊಂದಾಣಿಕೆ ಆಗುತ್ತೆ. ಅದರಿಂದ ನಾವೇನು ಹೇಳ್ಬೋದು, ಎ ಆಕೃತಿ ಜಿಗಿಂತ ಎರಡು ಪಟ್ಟು ದೊಡ್ಡದು, A equal to two into G ಅಂತ ಹೇಳ್ಬೋದು. ಅರ್ಥ ಆಯ್ತಾ? ಆರನೇ ಪ್ರಶ್ನೆ, ಈಗ ಇಲ್ಲಿ ಏಳು ಟ್ಯಾನ್ಗ್ರಾಮ್ ತುಣುಕು ಇದೆ ಅಲ್ವಾ, ಅದನ್ನ ಒಂದು ದೊಡ್ಡ ಚೌಕದ ವಿಸ್ತೀರ್ಣವನ್ನು, ರೂಪುಗೊಂಡ ದೊಡ್ಡ ಚೌಕದ ವಿಸ್ತೀರ್ಣವನ್ನು ಸಿ ಆಕೃತಿಯ ವಿಸ್ತೀರ್ಣದಲ್ಲಿ ವ್ಯಕ್ತಪಡಿಸಬಹುದೇ ಅಂತ ಹೇಳಿದ್ದಾರೆ. ಈ ರೀತಿ ತಾನೇ ಇತ್ತು. ಇವಾಗ ಈ ಸಿನ ತಗೊಂಡು ಎಗೆ ಹೊಂದಾಣಿಕೆ ನೋಡಬೇಕು, ಸಿನ ಬಿಗೆ, ಸಿನ ಡಿಗೆ, C F, C G, C E. First ಆಕೃತಿ ಎ, ಇಲ್ಲಿ ನಾಲ್ಕು ಇಂಟು ಆಕೃತಿಯ ಸಿಯ ವಿಸ್ತೀರ್ಣ ಅಂದರೆ ಎ ಸಿಗಿಂತ ನಾಲ್ಕು ಪಟ್ಟು ದೊಡ್ಡದಾಗಿದೆ ಅಂತ ಹೇಳಿ ಅರ್ಥ. ಇವಾಗ ಇಲ್ಲಿ ಇಡ್ತೀನಿ ನೋಡಿ, ಎ ಇಟ್ಟಿದ್ದೀನಿ, ಇಲ್ಲಿ ಒಂದು ಸಿ ಇಡ್ತೇನೆ. ನಮ್ಮ ಹತ್ರ ಒಂದೇ ಸಿ ಇರೋದು, ಇನ್ನೊಂದು ಕಟ್ ಮಾಡಿದ್ದೇನೆ ಅದೇ ರೀತಿಯಲ್ಲಿ ಇನ್ನೊಂದು ಸಿ ಇಟ್ಟಿದ್ದೀನಿ, ಇನ್ನೊಂದು ಇಲ್ಲಿ ಇಡ್ತೇನೆ, ಮತ್ತು ಇನ್ನೊಂದು ಇದರೊಳಗೆ ಇಡ್ತೇನೆ ಮಕ್ಕಳೇ ಅಲ್ವಾ. ಇವಾಗ ಒಂದು ಒಂದು ಎರಡು ಮೂರು ಅಂದರೆ ನಾಲ್ಕು. ಅದರಿಂದ ನಾವು ಇವಾಗ ಮಾತ್ರ ನೋಡಿ ಹೊಂದಾಣಿಕೆ ಆಯಿತು ಇಷ್ಟು ಇಟ್ಟಾಗ. ಅದರಿಂದ ನಾವು ಏನು ಹೇಳ್ಬೋದು, ಆಕೃತಿ ಎ ನಾಲ್ಕು ಇಂಟು ಆಕೃತಿ ಸಿಯ ವಿಸ್ತೀರ್ಣ. ಇವಾಗ ಬಿಗೆ ನೋಡಿದರೆ ನಿಮಗೆ ಗೊತ್ತಿದೆ ಬಿ ಮತ್ತು ಎ ಒಂದೇ ಇದೆ ಅಲ್ವಾ, ಅದರ ಒಂದು ವಿಸ್ತೀರ್ಣ ಒಂದೇ ಇದೆ, ಯಾಕಂದರೆ ಎರಡು ಹೊಂದಾಣಿಕೆ ಆಗುತ್ತೆ. ಅದರಿಂದ ನಾವು ಹೇಗೆ ಏನು ಬರೆದಿದ್ದೀವೋ ಅದನ್ನೇ ನಾವು ಈ ಸಿಗೂ ಬರಿಬೋದು. ಇವಾಗ ನಾನು ಮತ್ತೆ ಈ ಸಾರಿ ಬಿಗೂ ಬರಿಬೋದು. ಈಗ ನಾನು ಮತ್ತೆ ಈ ಸಿನ ಇದ್ರ ಮೇಲೆ ಇಟ್ಟಾಗ ಮತ್ತೆ ನಾನು ಹೇಗೆ ಹೇಗೆ ಇಟ್ಟನೋ ಅದೇ ರೀತಿ ನಾನು ಇದನ್ನು ನಾಲ್ಕು ಸಲ ಇಡಬೇಕಾಗುತ್ತೆ ಮಕ್ಕಳೇ ಅಲ್ವಾ? ಆವಾಗ ಮಾತ್ರ ಇದು ಹೊಂದಾಣಿಕೆ ಆಗುತ್ತೆ, ಕರೆಕ್ಟಾ? ಹೀಗೆ ಫುಲ್ಲಾಗಿ ನೀವು ನೀಟಾಗಿ ಜೋಡಿಸಿಯಾ? ನಾನು ನೀಟಾಗಿ ಜೋಡ್ಸ ಜೋಡಿಸ್ತಾ ಕುತ್ಕೊಂಡ್ರೆ ವಿಡಿಯೋ ತುಂಬ ಲಾಂಗ್ ಆಗಿಬಿಡುತ್ತೆ. ನೆಕ್ಸ್ಟು ಆಕೃತಿ ಡಿಗೆ ನೋಡೋಣ. ಇಲ್ಲಿ ಮೊದಲೇ ನಾವು ನೋಡಿದ್ವಿ ಅಲ್ವಾ, ಆಲ್ರೆಡಿ ಫಸ್ಟು ಏನಂತ ಹೇಳಿದ್ದೀವಿ, ಎರಡರಷ್ಟು ದೊಡ್ಡದಿದೆ ಅಂತ ಹೇಳಿದ್ವಿ. ಅದರಿಂದ ಟೂ ಇಂಟು ಆಕೃತಿ ಸಿಯ ವಿಸ್ತೀರ್ಣ ಅಂತ ಹೇಳ್ಬೋದು. ಮತ್ತು ಇ ಮತ್ತು ಸಿ ಸಮವಾಗಿದೆ ಅಲ್ವಾ ಮಕ್ಕಳೇ? ಆವಾಗಲೇ ನಾವು ಚೆಕ್ ಮಾಡಿದ್ದೀವಿ ಅಲ್ವಾ ಬಿಗಿನಿಂಗಲ್ಲೇ. ಸೊ ನಾವು ಸಿ ಮತ್ತು ಇ ಸಮ ಅಂತ ಹೇಳ್ಬೋದು. ಅದರಿಂದ ಇಲ್ಲಿ ಏನಂತ ಬರಿಬೇಕು, ಆಕೃತಿ ಇ ಈಕ್ವಲ್ ಟು ಆಕೃತಿ ಸಿಯ ವಿಸ್ತೀರ್ಣ ಅಂತ ಬರಿಬೋದು. ಇವಾಗ ಎಫ್ಗೆ ನೋಡೋಣ. ಸೊ ಎಫ್ ಸಹ ನಾವು ಹೇಳ್ಬೋದು ಟೂ ಇಂಟು ಎರಡು ಇಂಟು ಆಕೃತಿಯ ಸಿಯ ವಿಸ್ತೀರ್ಣ, ಅಂದರೆ ಎರಡು ಪಟ್ಟು ಸಿಗಿಂತ ದೊಡ್ಡದಿದೆ. ಮತ್ತು ಜಿಯನ್ನು ಇಟ್ಟು ನೋಡ್ ನೋಡಿದಾಗ ಸಿ ಜೊತೆಗೆ ನಾವೆಲ್ಲವನ್ನು ಸಿ ಜೊತೆಗೆ ನಾವು ಹೋಲಿಸಬೇಕು. ಇದನ್ನು ಸಹ ಇನ್ನೊಂದು ಸಿ ಇಟ್ಟಾಗ ಮಾತ್ರ ಇದು ಫುಲ್ ವಿಸ್ತೀರ್ಣವನ್ನು ಹೊಂದುತ್ತೆ. ಅದರಿಂದ ನಾವು ಹೇಳ್ಬೋದು ಆಕೃತಿ ಜಿ ಎರಡು ಇಂಟು ಆಕೃತಿ ಸಿಯ ವಿಸ್ತೀರ್ಣ. ಹಾಗಿದ್ರೆ ಚೌಕದ ವಿಸ್ತೀರ್ಣ ಏನು? A plus B plus C plus D plus E plus F plus G ಅಲ್ವಾ? ಇದನ್ನೆಲ್ಲ ನಾವಿಲ್ಲಿ ಬರ್ಕೊಂಡು ನಮಗೆ ಇಲ್ಲಿ ವಿಸ್ತೀರ್ಣ ಎಷ್ಟು ಸಿಕ್ಕಿದೆ ಅದನ್ನ ಬರಿತಾ ಹೋಗ್ತೀವಿ. ನಾವು ಸಿ ಹೋಲಿಸಿದೀವಿ ಅಲ್ವಾ, ಅದರಿಂದ ಫೋರ್ ನಾಲ್ಕು ಸಿ ನಾಲ್ಕು ಸಿ ಮತ್ತೆ ಸಿಗೆ ಸೊ ಏದು ಎಷ್ಟಿದೆ ಮಕ್ಕಳೇ? ನಾಲ್ಕು ಸಿ ಇದೆ, ಬಿದು ನಾಲ್ಕು ಇದೆ, ಮತ್ತು ಸಿದು ನಾವು ಸಿ ಜೊತೆಗೆ ಹೋಲಿಕೆ ಮಾಡಿದ್ದೇವೆ, ಅದಕ್ಕೆ ಒಂದು ಸಿ ಅಂತ ಬರಿತೇವೆ. ಡಿದು ಟೂ ಸಿ ಇದೆ, ಮತ್ತು ಇ ಮತ್ತು ಇ ಸಮ ಆಗಿರೋದ್ರಿಂದ ಇದು ಒನ್ ಅಂತ ಬರಿಬೇಕು ಇಲ್ಲಿ. ಮತ್ತು ಎಫ್ ಇಂದ ಎಷ್ಟಿದೆ ಮಕ್ಕಳೇ? ಎರಡು ಸಿ ಇದೆ, ಮತ್ತು ಜಿದು ಎರಡು ಸಿ ಇದೆ. ಇಷ್ಟನ್ನು ನಾವು ಕೂಡಿಸಿದಾಗ ಹದಿನಾರು ಸಿ ಸಿಗುತ್ತೆ. ಅದರಿಂದ ನಾವೇನು ಹೇಳ್ಬೋದು, ಚೌಕದ ವಿಸ್ತೀರ್ಣ ಹದಿನಾರು ಸಿ ಅಂತ ಹೇಳ್ಬೋದು. ಇಲ್ಲಾಂದರೆ ಸಾರಿ ಹದಿನಾರು ಅಂತ ಹೇಳಿದರೆ ಸಾಕು. ಏಳನೇ ಪ್ರಶ್ನೆ, ಈಗ ಕೊಟ್ಟಿರುವ ಎಲ್ಲ ಆಕೃತಿಯನ್ನು ನಾವು ಒಂದು ಆಯತವನ್ನು ಅದರಲ್ಲಿ ಮಾಡಬೇಕಂತೆ. ಆಯತವನ್ನು ಮಾಡಿ ಸಿ ಆಕೃತಿಯ ವಿಸ್ತೀರ್ಣವನ್ನು ತಗೊಂಡು ಎಫ್ ಆಯತದ ಮೇಲೆ ಇಟ್ಟು ವಿಸ್ತೀರ್ಣ ಎಷ್ಟು ಅಂತ ಕಂಡುಹಿಡಿದು ನಮ್ಮ ಉತ್ತರಕ್ಕೆ ಕಾರಣವನ್ನು ಕೊಡಿ ಅಂತ ಹೇಳಿದ್ದಾರೆ. ನೋಡಿ ಮಕ್ಕಳೇ, ಈ ರೀತಿ ಆಯತಕಾರವಾಗಿ ನಾವು ಜೋಡಿಸ್ಕೋಬೇಕು, ಅರ್ಥ ಆಯ್ತಾ? ಇದು ಕಟ್ ಮಾಡಿ ಮತ್ತೆ ಜೋಡಿಸಿರೋದ್ರಿಂದ ಅಲ್ಲಲ್ಲಿ ಗ್ಯಾಪ್ ಕಾಣಿಸ್ತಾ ಇದೆ. ಅದು ಚೌಕಾಕಾರದಲ್ಲಿ ಇರಲಿ ಇಲ್ಲ ಅದು ಒಂದು ಆಯತಾಕಾರಕ್ಕೆ ಬಂದರೂ ಸಹ ಏನಾಗುತ್ತೆ, ಈ ಎಫ್ನ ವಿಸ್ತೀರ್ಣ ಬಂದ್ಬಿಟ್ಟು ಆಕೃತಿ ಬಂದ್ಬಿಟ್ಟು ಸಿಯ ಆಕೃತಿಗಿಂತ ಎರಡು ಪಟ್ಟು ದೊಡ್ಡದಾಗಿರುತ್ತೆ. ಆದ್ದರಿಂದ ನಾವು ಆಯತದ ವಿಸ್ತೀರ್ಣ ಹದಿನಾರು ಅಂತಲೇ ಹೇಳ್ಬೋದು. ಅದು ಆಯತ ಆಗಿರಲಿ ಚೌಕ ಆಗಿರಲಿ ವಿಸ್ತೀರ್ಣ ಒಂದೇ ಆಗಿರುತ್ತೆ, ಹದಿನಾರು ಆಗಿರುತ್ತೆ. ಕೊನೆಯ ಪ್ರಶ್ನೆ, ಈ ಏಳು ತುಣುಕುಗಳಿಂದ ರೂಪುಗೊಂಡ ಚೌಕ ಮತ್ತು ಆಯತದ ಸುತ್ತ ಸುತ್ತಳತೆಗಳು ವಿಭಿನ್ನವೇ ಅಥವಾ ಒಂದೇ ಅನ್ನೋದನ್ನು ನಾವು ಹೇಳಬೇಕು. ಇವಾಗ ನಾವು ಚೌಕನೂ ನೋಡಿದ್ವಿ, ಆಯತನೂ ನೋಡಿದ್ವಿ. ಅದರ ಸುತ್ತಳತೆಗಳನ್ನು ನಾವು ನೋಡಿದಾಗ ಇವಾಗ ಚೌಕದಲ್ಲಿ ಮತ್ತು ಆಯತದಲ್ಲಿ ನಾವು ವಿಸ್ತೀರ್ಣಗಳನ್ನು ಕಂಡುಹಿಡಿದ್ವಿ ಅಲ್ವಾ ಮಕ್ಕಳೇ? ವಿಸ್ತೀರ್ಣ ಎಷ್ಟಿದೆ? ಹದಿನಾರು ವಿಸ್ತೀರ್ಣ ಇದೆ. ಇದರಲ್ಲೂ ಹದಿನಾರೇ ಬರುತ್ತೆ, ಇಲ್ಲೂ ಹದಿನಾರೇ ಬರುತ್ತೆ. ಇವಾಗ ಇಲ್ಲಿ ಚೌಕದಲ್ಲಿ ಎಲ್ಲ ಬದಿಗಳು ಸಮ ಅಲ್ವಾ ಮಕ್ಕಳೇ? ಎಲ್ಲ ಬದಿಗಳು ಸಮವಾಗಿರುತ್ತೆ. ಆಯತದಲ್ಲಿ ಎದುರು ಬದಿಗಳು ಮಾತ್ರ ಸಮವಾಗಿರುತ್ತದೆ ಅಲ್ವಾ? ಅದರಿಂದ ನಾವು ಏನು ಹೇಳ್ಬೋದು, ಚೌಕ ಆಯತ ಯಾವುದೇ ಆಗಿರಲಿ ವಿಸ್ತೀರ್ಣ ಮಾತ್ರ ಸಮ ಆಗಿರುತ್ತದೆ, ಆದರೆ ಸುತ್ತಳತೆ ಮಾತ್ರ ಬದಲಾಗುತ್ತದೆ. ಉತ್ತರ, ಆಕೃತಿಯ ಆಕಾರ ಬದಲಾದರೂ ವಿಸ್ತೀರ್ಣ ಒಂದೇ ಇರುತ್ತದೆ, ಆದರೆ ಸುತ್ತಳತೆ ಮಾತ್ರ ಬದಲಾಗುತ್ತದೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಇಲ್ಲಿ ನೀವು ಎರಡು ಆಕಾರಗಳನ್ನು ನೋಡ್ತಾ ಇದ್ದೀರಾ, ಆಕೃತಿಗಳನ್ನು. ಇದು ಒಂದು ಎಲೆಯ ಆಕಾರದ ಆಕೃತಿ ಇದೆ. ಇದರಲ್ಲಿ ಹೆಚ್ಚು ವಿಸ್ತೀರ್ಣವನ್ನು ಯಾವುದು ಹೊಂದಿದೆ ಅನ್ನೋದನ್ನು ಕಂಡುಹಿಡಿಬೇಕು. ನೋಡಿ, ಇಂಥ ಆಕೃತಿಗಳಿಗೆ ಒಂದು ನೇರವಾದ ಸೂತ್ರದಿಂದ ನಾವು ಕಂಡುಹಿಡಿಯೋದಕ್ಕೆ ಸಾಧ್ಯವಿಲ್ಲ, ಆಯಿತಾ? ಇವಾಗ ನಾವು ಅದಕ್ಕೆ ಒಂದು ಗ್ರಿಡ್ ಪೇಪರ್ ಅನ್ನೋದನ್ನು, ಅಂದರೆ ಒಂದು ಚೌಕದ ಚೌಕಾಕಾರದ ಹಾಳೆ, ಈ ಥರ ಒಂದು ಹಾಳೆ ನಿಮ್ಮ ಬುಕ್ಕಲ್ಲಿ ಕೊನೆಯ ಪೇಜಲ್ಲಿ ಕೊಟ್ಟಿದ್ದಾರೆ. ಇಂಥ ಹಾಳೆಯಲ್ಲಿ ನಾವು ಇದನ್ನು ಕಂಡುಹಿಡಿಬೋದು, ಇಲ್ಲಾಂದರೆ ಗ್ರಾಫ್ ಪೇಪರಲ್ಲಿ ಕಂಡುಹಿಡಿಬೋದು. ನಾವೇನು ಮಾಡಬೇಕು, ಆ ಎರಡೂ ಆಕಾರವನ್ನು ಈ ಒಂದು ಟ್ರೇಸ್ ಪೇಪರ್ ತಗೊಂಡು ಆ ಬುಕ್ಕಲ್ಲಿ ಗ್ರಿಡ್ ಪೇಪರ್ ಮೇಲೆ ಇಟ್ಟು ಟ್ರೇಸ್ ಮಾಡ್ಕೋಬೇಕು, ಆಯಿತಾ ಮಕ್ಕಳೇ? ನಾನಿವಾಗ ಈ ರೀತಿ ಒಂದು ಟ್ರೇಸ್ ಮಾಡಿದ್ದೇನೆ, ಈ ರೀತಿ ಟ್ರೇಸ್ ಮಾಡಿ ಇಟ್ಕೊಂಡಿದ್ದೇನೆ. ಇವಾಗ ವಿಸ್ತೀರ್ಣವನ್ನು ಕಂಡುಹಿಡಿಬೇಕು. ಇಲ್ಲಿ ಕೊಟ್ಟಿರೋದನ್ನು ನಾನು ಅಲ್ಲಿ ವಿಸ್ತೀರ್ಣವನ್ನು ನಾನು ನಿಮಗೆ ತೋರಿಸ್ಕೊಡ್ತೇನೆ ಅಲ್ವಾ, ಆ ಟೈಮಲ್ಲೇ ಇದನ್ನು ನಿಮಗೆ ಹೇಳಿಬಿಡ್ತೇನೆ. ಬಾಕ್ಸ್ಗಳನ್ನು ನೋಡ್ತಾ ಇದ್ದೀರಿ ಅಲ್ವಾ, ಚೌಕಗಳನ್ನು. ಈ ಒಂದೊಂದು ಚೌಕಗಳು ಒಂದು ಚದರಮಾನ ಅಂತ ಹೇಳ್ತೇವೆ, ಒಂದು ಏಕಮಾನ ಇಲ್ಲಾಂದರೆ ಒಂದು ಚದರಮಾನ ಅಂತ ಹೇಳ್ಬೋದು, ಆಯಿತಾ? ಇವಾಗ ಇಲ್ಲಿ ಟ್ರೇಸ್ ಮಾಡ್ಕೊಂಡಿದ್ದೇನೆ. ಇವಾಗ ನೋಡಿ, ಈ ಚೌಕ ಇಲ್ಲಿ ಏನು ಈ ಆಕೃತಿ ಇದೆ, ಈ ಆಕೃತಿ ಒಳಗಿನ ಒಂದು ಜಾಗವನ್ನು ನಾವು ವಿಸ್ತೀರ್ಣ ಅಂತ ಹೇಳ್ತೇವೆ. ಇದು ಎಷ್ಟು ಜಾಗವನ್ನು ಆವರಿಸಿದೆ ಅದು ವಿಸ್ತೀರ್ಣ ಆಗುತ್ತೆ ಅಲ್ವಾ ಮಕ್ಕಳೇ? ಈ ಹೊರಗಿಂದು ಬಂದ್ಬಿಟ್ಟು ಸುತ್ತಳತೆ ಆಗುತ್ತೆ. ಅದರಿಂದ ಒಳಗಿಂದು ಇವಾಗ ಇಲ್ಲಿ ನೋಡಿ, ಈ ಚೌಕ ಇದು ಫುಲ್ಲಾಗಿ ಈ ಚಿತ್ರ ಇಲ್ಲಿದೆ, ಇಷ್ಟು ಜಾಗ ಇಲ್ಲಿ ಒಳಗೆ ಇದೆ. ಅದ ಅದರಿಂದ ಇದನ್ನು ಒಂದು ಅಂತ ನಾವು ಕನ್ಸಿಡರ್ ಮಾಡಬೇಕು, ಒಂದು ಅಂತ ಹೇಳ್ತೇವೆ. ಈ ಚೌಕ ಇದು ಒಂದಾಗುತ್ತೆ, ಇದು ಒಂದು, ಇದು ಒಂದು. ಇಲ್ಲಿ ನೋಡಿ, ಇದು ಈ ಚೌಕದನ್ನು ನೋಡಿ, ಈ ಚೌಕದಲ್ಲಿ ಇಲ್ಲಿವರೆಗೂ ಇದೆ, ಅಂದರೆ ಅರ್ಧ ಇದೆ, ಅದಕ್ಕೆ ಇಲ್ಲಿ ನಾವು ಅರ್ಧ ಅಂತ ಬರಿತೇವೆ. ಇವಾಗ ಇದು ಫುಲ್ ಒಂದು ಒಂದು ಅನ್ನೋದನ್ನು ನಾವು ಒಂದು ಅಂತಾನೆ, ಒಂದು ಏಕಮಾನ ಅಂತಾನೆ ಹೇಳ್ತೇವೆ, ಆಯಿತಾ? ಒಂದು ಚದರಮಾನ ಅಂತ ಹೇಳಬೇಕು. ಇವಾಗ ಇಲ್ಲಿ ಅರ್ಧ ಇದೆ, ಅದರಿಂದ ಅದು ಅರ್ಧ ಚದರಮಾನ ಆಗುತ್ತೆ. ಈಗ ಇಲ್ಲಿ ನೋಡಿ, ಈ ಇಲ್ಲಿ ನೋಡಿ, ಈ ಚೌಕದ ಒಳಗೆ ಬಂದಿದೆ ಅಲ್ವಾ, ಇಲ್ಲಿಗಿದೆ ಇದು, ಅಂದರೆ ಇಷ್ಟು ಮಾತ್ರ ಇದೆ ವಿಸ್ತೀರ್ಣ, ಅದರಿಂದ ಇದು ಅರ್ಧ ಇದೆ ಅಲ್ವಾ, ಅದಕ್ಕೆ ಅರ್ಧ ಅಂತ ಬರಿತೇವೆ, ಆಯಿತಾ? ಇದು ಒಂದಿದೆ, ಫುಲ್ ಇದೆ ಇದು. ಮತ್ತು ಇಲ್ಲಿ ನೋಡಿ ಮಕ್ಕಳೇ, ಇದು ಇಲ್ಲಿಗಿದೆ ಅಲ್ವಾ, ಅಂದರೆ ಒಂದಕ್ಕಿಂತ ಅರ್ಧಕ್ಕಿಂತ ಜಾಸ್ತಿ ಇದೆ, ಇದು ಅರ್ಧಕ್ಕಿಂತ ಜಾಸ್ತಿ ಇದೆ. ಅರ್ಧಕ್ಕಿಂತ ಜಾಸ್ತಿ ಇದ್ದಾಗ ನಾವು ಅದನ್ನು ಒಂದು ಅಂತ ಹೇಳ್ತೇವೆ. ಅರ್ಧಕ್ಕಿಂತ ಜಾಸ್ತಿ ಇದ್ದಾಗ ಅದನ್ನು ಒಂದು ಒಂದು ಏಕಮಾನ ಅಂತ ಹೇಳಿ ನಾವು ಅದನ್ನು ತಗೋಬೇಕು, ಅರ್ಥ ಆಯ್ತಾ? ಇವಾಗ ಇದು ಅಷ್ಟೇ ನೋಡಿ, ಇದು ಇಲ್ಲಿ ಹೊರಗೆ ಹೋಗಿದೆ, ಇದು ಒಂದಾಗುತ್ತೆ. ಮತ್ತು ಇದು ಇಲ್ಲಿಗಿದೆ, ಈ ಚೌಕಕ್ಕೆ ನೋಡಿ ಇಲ್ಲಿದೆ, ಇದು ಅರ್ಧ ಇದೆ. ಮತ್ತು ಈ ಚೌಕವನ್ನು ತಗೊಳ್ಳೋಣ, ಇಲ್ಲಿಗೆ ಇದೆ, ಇದು ಅರ್ಧ ಇದೆ, ಆಯಿತಾ? ಮತ್ತು ಇದು ಒಂದಿದೆ. ಈ ರೀತಿ ನೀಟಾಗಿ ಅದ್ರ ಮೇಲೆ ನೀವು ಪೆನ್ಸಿಲಿಂದ ಬರ್ಕೊಂಡು ಈ ರೀತಿ ಅಳತೆ ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ ಮಕ್ಕಳೇ, ಅದೆಷ್ಟು ವಿಸ್ತೀರ್ಣವನ್ನು ಒಂದು ಏಕಮಾನ ಎಷ್ಟು ವಿಸ್ತೀರ್ಣವನ್ನು ಹೊಂದಿದೆ ಅಂತ ಹೇಳಿ. ಒಂದು ಏಕಮಾನದು ಎಂಟಿದೆ, ಹಾಗೆ ಅರ್ಧದು ಒಂದು ಎರಡು ಮೂರು ನಾಲ್ಕಿದೆ. ಸೊ ಅರ್ಧ ನಾಲ್ಕು ಸಲ ಅಂದಾಗ ಎರಡಾಗುತ್ತಲ್ವಾ? ಅರ್ಧ ಅರ್ಧ ಹಾಫ್ ಹಾಫ್, ಎರಡು ಹಾಫ್ ಸೇರಿಸಿದರೆ ಒಂದಾಗುತ್ತೆ, ಇನ್ನು ಎರಡು ಹಾಫ್ ಸೇರಿಸಿದರೆ ಎರಡಾಗುತ್ತಲ್ವ? ಅದರಿಂದ ಅರ್ಧ ಇಂಟು ನಾಲ್ಕು ಎರಡು, ಇವೆರಡನ್ನೂ ಕೂಡಿಸಿದಾಗ ನಮಗೆ ವಿಸ್ತೀರ್ಣ ಎಷ್ಟಿದೆ, ಇದರ ಒಂದು ಆಕೃತಿದು ಹತ್ತು ಚದರಮಾನ ಇದೆ ಅಲ್ವಾ? ಅದೇ ರೀತಿ ನೋಡಿ, ಇದಕ್ಕೂ ನೀವು ಟ್ರೈ ಮಾಡಿ ಮಕ್ಕಳೇ, ನೀವೇ ಟ್ರೈ ಮಾಡಿ. ಒಂದು ಮಾತ್ರ ಹೇಳ್ಬೋದು, ಈ ಎ ಚಿತ್ರಕ್ಕಿಂತ ಬಿ ಚಿತ್ರದ ಒಂದು ಈ ಆಕೃತಿಯ ಒಂದು ವಿಸ್ತೀರ್ಣ ಎಗಿಂತ ಹೆಚ್ಚಾಗಿದೆ, ಆಯಿತಾ? ಅದನ್ನು ನೀವು ಹೆಚ್ಚು ವಿಸ್ತೀರ್ಣವನ್ನು ಇದು ಹೊಂದಿದೆ. ನೋಡಿ, ಇದು ಇಷ್ಟಿದೆ, ಇದು ಈ ಬಾಕ್ಸಲ್ಲಿ. ಅವಾಗೇನಿದು ಝೀರೋ ಅಂತ, ಇದನ್ನು ನಾವು ತಗೊಳ್ಳೋ ಹಾಗೇ ಇಲ್ಲ, ಸೊನ್ನೆ ಅಂತ, ಆಯಿತಾ? ನೋಡಿ ಮಕ್ಕಳೇ, ನನಗೆ ಬಂದಿರೋಷ್ಟೇ ನಿಮಗೂ ಬರಬೇಕು ಅಂತ ಇಲ್ಲ. ಕೆಲವು ಸಲ ನೀವೇನು ಮಾಡಿಬಿಡ್ತೀರಾ, ಇಲ್ಲಿ ಒಳಗಿಂದ ಪೆನ್ಸಿಲಲ್ಲಿ ಹಿಂಗೆ ಡ್ರಾ ಚಿತ್ರವನ್ನು ಟ್ರೇಸ್ ಮಾಡ್ಕೊಂಡ್ಬಿಡ್ತೀರಾ. ಕೆಲವರು ಹೊರಗಿಂದ ನೀಟಾಗಿ ಹಿಂಗೆ ಮಾಡ್ತಾರೆ, ಕೆಲವರು ಸ್ವಲ್ಪ ಹೊರಗೆ ಬಂದುಬಿಟ್ಟಿರ್ತೀರ. ಆವಾಗ ನಿಮಗೆ ಇದರಲ್ಲಿ ಏನಾಗುತ್ತೆ, ಇಲ್ಲಿ ಈ ಚೌಕದ ಈ ಏಕಮಾನಗಳು ನಿಮಗೆ ಸ್ವಲ್ಪ ಚೇಂಜಸ್ ಸಿಗ್ಬಿಡ್ಬೋದು. ಅದರಿಂದ ನಿಮಗೂ ಹತ್ತು ಚದರಮಾನನೇ ಬರಬೇಕು ಅಂತ ಇಲ್ಲ, ಆದರೆ ಇದಕ್ಕಿಂತ ಇದು ಜಾಸ್ತಿ ಇದೆ, ಆಯಿತಾ? ಇದನ್ನು ನೀವು ಕಂಡುಹಿಡೀರಿ ಮಕ್ಕಳೇ. ಇದು ಇಲ್ಲಿ ಒಂದು ತೋರಿಸ್ತಾರೆ ನೋಡಿ, ಇದು ಈ ಚೌಕಕ್ಕೆ ಬಂದಿದೆ ಅಲ್ವಾ, ಇದು ಇಷ್ಟು ಮಾತ್ರ ವಿಸ್ತೀರ್ಣವನ್ನು ಹೊಂದಿದೆ, ಅದಕ್ಕೆ ಇದು ಸೊನ್ನೆ ಅಂತ ಹೇಳಿ ಇದನ್ನು ನಾವು ತಗೋಬಾರ್ದು, ಇದು ಎಣಿಕೆಗೆ ತಗೊಳ್ಳೋ ಹಾಗೆ ಇಲ್ಲ. ಅರ್ಥ ಆಯ್ತಾ ಮಕ್ಕಳೇ? ಈಗ ಮುಂದಿನ ಪ್ರಶ್ನೆಗೆ ಹೋಗೋಣ. ಮುಂದೆ ನೀಡಿರುವ ಚಿತ್ರಗಳ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಈ ಚಿತ್ರಗಳ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಬೇಕು. ವಿಸ್ತೀರ್ಣ ಅಂದರೆ ಏನು ಮಕ್ಕಳೇ? ಈ ಒಳಗಿನ ಆಕಾರದ ಜಾಗವನ್ನು ನಾವು ವಿಸ್ತೀರ್ಣವನ್ನು ಕಂಡುಹಿಡಿಬೇಕು. ಪ್ರತಿ ಸಲ ವಿಡಿಯೋ ಮಾಡೋ ಟೈಮಲ್ಲಿ ನಾನು ಹೇಳ್ತಾನೆ ಇರ್ತೀನಿ, ನನ್ನ ಹತ್ರ ಕನ್ನಡ ಮೀಡಿಯಮ್ದು ಗಣಿತ ಪುಸ್ತಕ ಪಿ ಡಿ ಎಫ್ ರೂಪದಲ್ಲಿದೆ, ಇಂಗ್ಲೀಷು ನನ್ನ ಕೈಯಲ್ಲಿ ಬುಕ್ ಇದೆ, ಅದರಿಂದ ಇದರಲ್ಲೇ ತೋರಿಸ್ತೇನೆ. ನೋಡಿ ಮಕ್ಕಳೇ, ಈ ರೀತಿ ಚುಕ್ಕೆ ಇದೆ ಅಲ್ವಾ? ಇವಾಗ ಈ ಚುಕ್ಕೆಗಳನ್ನು ನಾವು ಈ ರೀತಿ ಜೋಡಿಸ್ಕೋಬೇಕು. ಬಿಂದುಗಳನ್ನು ನೀವು ಗೆರೆ ಎಳೀರಿ. ಗೆರೆ ಎಳೆದು ಇವಾಗ ನೋಡಿ, ಇದು ಒಂದು ಏಕಮಾನ ಇದೆ, ಇದು ಒಂದು ಏಕಮಾನ ಇದೆ. ಇವಾಗ ಇಷ್ಟು ತಗೊಂಡ್ರೆ ಒಂದು ಚದರ ಆಗುತ್ತೆ, ಆದರೆ ಇಲ್ಲಿ ಈ ಆಕೃತಿಯ ಗೆರೆ ಇಲ್ಲಿಗೆ ಎಳೆದಿದ್ದಾರೆ, ಅದರಿಂದ ಇದು ಅರ್ಧ ಆಗುತ್ತೆ ಅಲ್ವಾ ಮಕ್ಕಳೇ? ಇದನ್ನು ಅಷ್ಟೇ ನೋಡಿ, ಇದು ಇಷ್ಟು ಒಂದು ಚೌಕ, ಆದರೆ ಗೆರೆ ಇಲ್ಲಿಗೆ ಇದೆ, ಹಾಗಿದ್ರೆ ಎಷ್ಟಿದು ಅರ್ಧ ಆಯಿತಾ?
ಅದೇ ರೀತಿ ಬಿದು ನೋಡಿ, ಇವಾಗ ಇಷ್ಟು ಇದು ಒಂದು ಚೌಕ ಅಲ್ವಾ, ಇದು ಒಂದು ಚೌಕ. ಈ ಚೌಕದಲ್ಲಿ ಈ ಗೆರೆ ಇಲ್ಲಿಗೆ ಇದೆ, ಹಾಗಿದ್ರೆ ಇದು ಅರ್ಧ. ಈ ಚೌಕದಲ್ಲಿ ಇಷ್ಟಿದೆ, ಅದರಿಂದ ಇದು ಒಂದು. ಆ ರೀತಿ ನೀವು ಎಣಿಸ್ಕೊಂಡು ಹೋಗಿ. ಇಲ್ಲಿ ಕಂಪ್ಲೀಟಾಗಿ ಎಲ್ಲನೂ ನಾನು ಮಾಡಿ ನಿಮಗೆ ತೋರಿಸಿದ್ದೇನೆ. ಅದರ ಉತ್ತರ ಈ ರೀತಿ ಬರಿಬೇಕಾಗುತ್ತೆ. ನಿಮಗೆ ಎ ಅಲ್ಲಿ ಒಂದು ಚೌಕದ ವಿಸ್ತೀರ್ಣ ಮೂರು ಸಿಗುತ್ತೆ, ಬರ್ಕೋಬೇಕು. ಅರ್ಧ ಚೌಕದ ವಿಸ್ತೀರ್ಣ ಎರಡು ಸಿಗುತ್ತೆ, ಅದನ್ನು ಬರಿಬೇಕು. ಇವಿಷ್ಟನ್ನು ಕೂಡಿಸಿದಾಗ ನಮಗೆ ಇದು ಅರ್ಧ ಮತ್ತು ಅರ್ಧ ಸೇರಿಸಿದಾಗ ಒಂದಾಗುತ್ತೆ. ಈ ಮೂರು ಮತ್ತು ಪ್ಲಸ್ ಒಂದು ನಾಲ್ಕು ಚದರಮಾನಗಳು ಆಗುತ್ತೆ. ಬಿದು ನಮಗೆ ಈ ಪೂರ್ಣ ಚೌಕಗಳು ಆರು ಸಿಗುತ್ತೆ, ಹಾಗೆ ಅರ್ಧ ಬಂದ್ಬಿಟ್ಟು ಆರು ಸಿಗುತ್ತೆ. ಅದನ್ನು ನಾವು ಅರ್ಧ ಅರ್ಧ ಒಂದು ಮಾಡಬೇಕು, ಮತ್ತು ಈ ಅರ್ಧ ಹೀಗೆ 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 ಅದು ಮೂರಾಯ್ತಲ್ವಾ, ಅದರಿಂದ ಇಲ್ಲಿ ಒಂಬತ್ತು ಚದರಮಾನಗಳು ಸಿಗುತ್ತೆ. ಹಾಗೆ ಸಿಯಲ್ಲಿ ಪೂರ್ಣ ಚೌಕದ ವಿಸ್ತೀರ್ಣ ನಮಗೆ ಏಳು ಬರುತ್ತೆ, ಮತ್ತು ಅರ್ಧ ಚೌಕದ ವಿಸ್ತೀರ್ಣ ಆರು ಬರುತ್ತೆ. ಅಂದರೆ ಏಳು ಪ್ಲಸ್ ಮೂರು ಹತ್ತು ಚದರಮಾನಗಳು ಸಿಗುತ್ತೆ. ಅದೇ ರೀತಿ ಡಿಗೆ ನಮಗೆ ಎಂಟು ಚೌಕ್ ಪೂರ್ಣ ಚೌಕಗಳು ಸಿಗುತ್ತೆ, ಮತ್ತು ಆರು ಅರ್ಧ ಚೌಕಗಳ ವಿಸ್ತೀರ್ಣ ಸಿಗುತ್ತೆ. ಅವೆರಡನ್ನೂ ಕೂಡಿಸಿದಾಗ ಹನ್ನೊಂದು ಚದರಮಾನಗಳು ಸಿಗುತ್ತೆ. ಆಯಿತಾ ಮಕ್ಕಳೇ? ನಾನಿಲ್ಲಿ ಇದು ಫುಲ್ ಕಂಪ್ಲೀಟ್ ಮಾಡಿಲ್ಲ, ನೀವು ಕಂಪ್ಲೀಟ್ ಮಾಡಿ ಮಾಡಿ ಇದನ್ನು ಕಂಡುಹಿಡೀರಿ. ಎಷ್ಟು ಬರುತ್ತೆ ಅನ್ನೋದನ್ನು ನಾನು ಕೊಟ್ಬಿಟ್ಟಿದ್ದೇನೆ ಅಲ್ವಾ. ಸೊ ಇದನ್ನು ನೋಡಿಕೊಂಡು ಇಲ್ಲಿ ಎಷ್ಟು ಪೂರ್ಣ ಚೌಕಗಳು, ಎಷ್ಟು ಅರ್ಧ ಚೌಕಗಳ ಚದರಮಾನಗಳು ನಿಮಗೆ ಈ ಆಕಾರದಲ್ಲಿ ಸಿಗುತ್ತೆ ಅನ್ನೋದನ್ನು ಕಂಡುಹಿಡೀರಿ. ಇವಾಗ ನಾವು ಇದನ್ನು ಮುಗಿಸಾಯಿತು. ಇಲ್ಲಿ ಕೇಳಿರೋ ಪ್ರಶ್ನೆಗಳಿಗೆ ಮುಂದಿನ ಪ್ರಶ್ನೆಗಳಿಗೆ ಮುಂದಿನ ವಿಡಿಯೋದಲ್ಲಿ ಉತ್ತರವನ್ನು ನಾನು ತೋರಿಸ್ತೇನೆ. ಆದಷ್ಟು ಸುಲಭದ ಮೆಥಡಲ್ಲೇ ನಿಮಗೆ ಹೇಳ್ಕೊಡಬೇಕು ಅನ್ನೋ ನನ್ನ ಒಂದು ಆಸೆ, ಆ ಗುರಿಯನ್ನು ನಾನು ತಲುಪಿದ್ದೀನಿ ಅಂತ ನಾನು ಭಾವಿಸ್ತೇನೆ. ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮುಂದಿನ ಪ್ರಶ್ನೆಗಳನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ ಮಕ್ಕಳೇ. ಆದಷ್ಟು ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you so much.